ಕಳೆದ ಎರಡು ತಿಂಗಳ ಅವಧಿಯಲ್ಲಿ ಬೀದರ್ ಜಿಲ್ಲೆಯ ಒಂಬತ್ತು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಕಳವು ಪ್ರಕರಣಗಳನ್ನು ಭೇದಿಸಿರುವಂತಹ ಪೊಲೀಸರು ನೂರು ಕೆಜಿ ಶ್ರೀಗಂಧ ಸೇರಿದಂತೆ ಒಟ್ಟು ಐವತ್ತೈದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ಜಪ್ತಿ ಮಾಡಿ ಒಂಬತ್ತು ಆರೋಪಿಗಳನ್ನು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಪ್ರಯಾಣಿಕರೊಂದಿಗೆ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಸಂಚರಿಸಿ ಜನದಟ್ಟಣೆಯ ಸಂದರ್ಭದಲ್ಲಿ ನೋಡಿಕೊಂಡು ಚಲಿಸುತ್ತಿದ್ದ ಬಸ್ನಲ್ಲಿಯೇ ಚಿನ್ನಾಭರಣ ಕದಿಯುತ್ತಿದ್ದಂತಹ ಪುಣೆಯ ಇಬ್ಬರು, ಕಲಬುರಗಿಯ ಮೂವರು ಮಹಿಳೆಯರನ್ನ ಬಂಧಿಸಲಾಗಿದೆ. ಬುರ್ಕಾ ಧರಿಸಿಕೊಂಡು ಈ ಕೃತ್ಯ ಎಸಗುತ್ತಿದ್ರು. ಇವರಿಂದ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ಜಪ್ತಿ ಮಾಡಲಾಗಿದೆ. ಮನ್ನಾಖೇಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳವು ಮಾಡಿದ್ರು ಅಂತ ತಿಳಿಸಿದ್ರು. ಇನ್ನು ಹುಮ್ನಾಬಾದ್ ಪಟ್ಟಣದಲ್ಲಿ ಕಳೆದ ಎರಡು ತಿಂಗಳ ಅವಧಿಯಲ್ಲಿ ನಡೆದಂತಹ ಮೂರು ಮನೆಗಳ ಪ್ರಕರಣಗಳನ್ನ ಭೇದಿಸಿರುವಂತಹ ಪೊಲೀಸರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ. ಚಿನ್ನಾಭರಣಗಳನ್ನು ಕೂಡ ಜಪ್ತಿ ಮಾಡಿಕೊಂಡು ವಾರಸುದಾರರಿಗೆ ಒಪ್ಪಿಸಲಾಗಿದೆ ಅಂತ ಎಸ್ ಪಿ ಪ್ರದೀಪ್ ಗುಂಟಿ ನಿನ್ನೆ ಬೀದರ್ನಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ.
ಪ್ರಾಪರ್ಟಿ ಪೆರೇಡ್ ಮಾಡಿ ಅದರ ರಿಯಲ್ ಓನರ್ಸ್ಗೆ ನಾವು ಪ್ರಾಪರ್ಟಿ ಪೆರೇಡ್ ಮುಖಾಂತರ ಈ ಕಳುವಾಗಿದ್ದ ಬಂಗಾರವನ್ನು, ಚಿನ್ನವನ್ನು ಹಾಗೂ ಬೆಳ್ಳಿ, ಬಹುಮುಖ್ಯವಾಗಿ ಹುಮ್ನಾಬಾದಲ್ಲಿ ಲಾಸ್ಟ್ ಮಂತ್ ಒಂದೇ ದಿನ ಮೂರು ಮನೆಗಳಲ್ಲಿ ಕಳ್ಳತನ ಆಗಿ ಆಗಿದೆ. ಮೂರು ಮನೆಗಳಲ್ಲಿ ಸುಮಾರು ಇನ್ನೂರು ಗ್ರಾಮು ಬಂಗಾರ ಹಾಗೂ ಒಂದು ಸಾವಿರ ಇನ್ನೂರು ಗ್ರಾಮು ಬೆಳ್ಳಿ ಹಾಗೂ ಸ್ವಲ್ಪ ಮಟ್ಟದ ಅಮೌಂಟ್ ಕಳುವಾಗಿದೆ ಒಂದೇ ದಿನ. ಆರೋಪಿ ಎಟ್ಟಿಗಾದಲ್ಲಿ ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾನೆ. ಆರೋಪಿ ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದವನಾಗಿದ್ದಾನೆ. ನಮ್ಮ ಡಿ ಎಸ್ ಪಿ ಹುಮ್ನಾಬಾದ್ ಅವರ ನೇತೃತ್ವದಲ್ಲಿ ಅವರ ಇನ್ಸ್ಪೆಕ್ಟರ್ಸು, ಪಿ ಎಸ್ ಐಸು ಒಳ್ಳೆಯ ಕ್ರೈಮ್ ತಂಡವನ್ನು ರಚಿಸಿ ಈ ಹೆಚ್ ಬಿ ಟಿ ಮೂರು ಕೇಸುಗಳನ್ನು ಕೂಡ ಬಗೆಹರಿಸಿದ್ದಾರೆ. ಬಗೆಹರಿಸಿ ಸುಮಾರು ಈ ಮೂರು ಕೇಸುಗಳಲ್ಲಿ ಇಪ್ಪತ್ತೆಂಟು ಲಕ್ಷದ ಮೂವತ್ತೈದು ಸಾವಿರ ಐದುನೂರು ರೂಪಾಯಿ ಬೆಲೆ ಬಾಳುವಂತಹ ಪ್ರಾಪರ್ಟಿಯನ್ನು ರಿಕವರ್ ಮಾಡಿದ್ದಾರೆ. ಅವ್ರಿಗೂ ಅವರ ಇಡೀ ಸ್ಟಾಫ್ಗೂ ನಾನು ನನ್ನ ಪ್ರಶಂಸೆ ನೀಡ್ತಾ ಇದ್ದೇನೆ. ಅದರೊಟ್ಟಿಗೆ ಮನಾಯ್ಕಿಳಿ ಬಸ್ ಸ್ಟ್ಯಾಂಡಲ್ಲಿ ನಾವು ಕಳೆದ ಎರಡು ತಿಂಗಳಿಂದ ನಾವು ಒಂದು ಪಿಕ್ ಪಾಕೆಟಿಂಗ್ ಕೇಸನ್ನು ನಾವು ತುಂಬ ಗಂಭೀರವಾಗಿ ತಗೊಂಡಿದ್ದೇವೆ. ಕಲಬುರಗಿಯಿಂದ ಒಬ್ಬರು, ಪುಣೆದಿಂದ ಇಬ್ಬರು, ಇದರಲ್ಲಿ ಒಬ್ಬರು ಹ್ಯಾಬಿಚುವಲ್ ಲೇಡೀಸ್ ಇದ್ದಾರೆ. ಮೂರು ಆರೋಪಿಗಳು ಲೇಡೀಸೇ. ಮನಾಯ್ಕಿಳಿ ಬಸ್ ಸ್ಟ್ಯಾಂಡಿಗೆ ಬರುವುದು, ಲೇಡೀಸ್ ಅಟೆನ್ಷನ್ ಡೈವರ್ಟ್ ಮಾಡುವುದು, ಒಂದು ರೀತಿ ಹೆವಿ ಕ್ರೌಡ್ ಇದ್ದಾಗ ಅವರ ಮೈಂಡನ್ನು ಡೈವರ್ಟ್ ಮಾಡಿ ಅವರ ಈ ಬ್ಯಾಗ್ಸಲ್ಲಿ, ಈ ಪರ್ಸ್ಗಳಲ್ಲಿ ಇರುವಂತಹ ಗೋಲ್ಡ್ ಆರ್ನಮೆಂಟ್ಸ್, ರಿಂಗ್ಗಳಾಗಲಿ, ಈ ಬ್ರೇಸ್ಲೆಟ್ ಆಗಲಿ, ಇವುಗಳನ್ನು ಚಾಕಚಕ್ಯದಿಂದ ಕಳ್ಳತನ ಮಾಡ್ಕೊಂಡು ಪಿಕ್ ಪಾಕೆಟಿಂಗ್ ಮಾಡ್ಕೊಂಡು ಹೋಗುವ ಒಂದು ಟೀಮನ್ನು ನಮ್ಮ ಹುಮ್ನಾಬಾದ್ ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಒಂದು ಟೀಮನ್ನು ನಾವು ರಚನೆ ಮಾಡಿ ಈ ಮೂರು ಆರೋಪಿಗಳನ್ನು ನಾವು ಹಿಡಿದಿದ್ವಿ. ಅವರ ಕಡೆಯಿಂದ ಕೂಡ ನಾಲ್ಕು ಲಕ್ಷ ಇಪ್ಪತ್ತೆಂಟು ಸಾವಿರ ಮೌಲ್ಯದ ಬಂಗಾರವನ್ನು ನಾವು ವಶಕ್ಕೆ ಪಡೆದಿದ್ದೇವೆ. ಅದರಲ್ಲಿ ಕೂಡ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ ಇವೆ. ಮೂರು ಡಿಫ್ರೆಂಟ್ ಕೇಸುಗಳಲ್ಲಿ ಕಳ್ಕೊಂಡಿದ್ದವರಿಗೆ ಒಂದು ಕೇಸಲ್ಲಿ ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂಗಾರವನ್ನು ಅವರು ಕದ್ದಿ ಮಾರಿಬಿಡ್ತಾರೆ. ಅದನ್ನು ಕೂಡ ರಿಸೀವರ್ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಅದೇ ರೀತಿ ಇನ್ನೊಂದು ಕೇಸಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ, ಇನ್ನೊಂದು ಕೇಸಲ್ಲಿ ಎಂಬತ್ತು ಸಾವಿರ. ಮೂರು ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿ ಕಾನೂನಿಗೆ ಒಪ್ಪಿಸಿದ್ದೇವೆ. ಅದೇ ರೀತಿ ಬೇರೆ ಕೇಸಲ್ಲಿ ಕೂಡ ಕೆಲವು ನಾಲ್ಕು ಪಂಪ್ ಸೆಟ್ಗಳನ್ನು ಕೂಡ ನಾವು ರಿಕವರಿ ಮಾಡಿದ್ದೇವೆ. ಒಟ್ಟಿನಲ್ಲಿ ಎಲ್ಲ ಕೇಸಸ್ ಸೇರಿ ಕಳೆದ ತಿಂಗಳು ಈ ತಿಂಗಳು ಹುಮ್ನಾಬಾದ್ ಪೊಲೀಸರು ಒಳ್ಳೆಯ ಕಾರ್ಯಾಚರಣೆಯನ್ನು ನಡೆಸಿ ಸುಮಾರು ಥೆಫ್ಟ್ ಕೇಸಸ್ಸನ್ನು ಬಗೆಹರಿಸಿ ಸುಮಾರು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಸೊ ಮಾಧ್ಯಮ ಮುಖಾಂತರ ಅದನ್ನು ನಾವು ಸಂಬಂಧಪಟ್ಟ ಮಾಲೀಕರಿಗೆ ನಾವು ಅದನ್ನು ಕೋರ್ಟ್ ಪರ್ಮಿಷನ್ ಈಗಾಗಲೇ ತಗೊಂಡಿದ್ದೇವೆ. ಅವರ ಮುಖಾಂತರ ನಾವು ಮಾಧ್ಯಮ ಮುಖಾಂತರ ನಾವು ಅವರಿಗೆ ವಾಪಸ್ಸು ಕೊಡ್ತಾ ಇದ್ದೇವೆ. ಅದು ಬಹಳ ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳ್ಕೊಳ್ತಾ ಇದ್ದೇನೆ. Thank you.
ಮೂರು ಮಹಿಳೆಯರು ನಮ್ಮ ರಾಜ್ಯದವರ ಅಥವಾ ಬೇರೆ ದೇಶ?
ಒಬ್ಬರು ಕಲಬುರಗಿದ ಲೇಡಿ, ಇನ್ನು ಇಬ್ಬರು ಪುಣೆ ಲೇಡಿ.
पूछना
ಬಟ್ ನಮ್ಮ ಕಲಬುರಗಿ ಲೇಡಿ ಹ್ಯಾಬಿಚುವಲ್ ಇದ್ದಾರೆ.
बोले फिर उन्होंने बोलने के बाद उन्होंने पूछना।
ಪುಣೆ ಅವರ ರೆಕಾರ್ಡ್ಸ್ ನಾವಿನ್ನೂ ನೋಡಿಲ್ಲ. ಬಟ್ ಮೂರು ಜನರನ್ನು ನಾವು ಜೈಲಿಗೆ ಕಳಿಸಿದ್ದೇವೆ.
ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಂತಹ ಮಹೇಶ್ ಮೇಘಣ್ಣನವರು, Chandrakant Pujari, Humnabad D Y S P J S Nyamegoudar, D A R D Y S P Shivasharanappa Kudli ಹಾಜರಿದ್ದರು.